ನೋಡಿ, ಮುಖ್ಯಮಂತ್ರಿ ಪಟ್ಟದ ಫೈಟ್ಗೆ ಬಿಗ್ ಟ್ವಿಸ್ಟ್ ಕೊಡುವಂತಹ 3 ದಾಳಗಳನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಉರುಳಿಸಿದ್ದಾರೆ. ಬೇಕಾದರೆ ಇದನ್ನ 3 ಬಾಂಬ್ ಹಾಕಿದ್ದಾರೆ ಅಂತ ಬೇಕಾದರೂ ನೀವು ಅಂದುಕೊಳ್ಬಹುದು. ಯಾಕಂದರೆ ಆ ರೀತಿಯ 3 ಹೇಳಿಕೆ ಕೊಟ್ಟಿದ್ದಾರೆ, ಒಂದಲ್ಲ ಎರಡಲ್ಲ, 3 ಹೇಳಿಕೆಗಳು, 3 ಪ್ರತ್ಯೇಕವಾದ ಹೇಳಿಕೆಗಳು ಮತ್ತು 3 ಬೇರೆ ಬೇರೆ ವಿಚಾರದ ಬಗ್ಗೆ. ಆದರೆ ಕೇಂದ್ರೀಕೃತ ಆಗಿರೋದು ಮುಖ್ಯಮಂತ್ರಿ ಪಟ್ಟದ ವಿಚಾರದ ಬಗ್ಗೆಯೇ, ಅಧಿಕಾರ ಹಸ್ತಾಂತರದ ಹಿನ್ನೆಲೆಯಲ್ಲೇ. ಈಗೇನು ನೀವು ಕೇಳ್ತಾ ಇದ್ದೀರಲ್ಲ ನವೆಂಬರ್ ಕ್ರಾಂತಿ ಅಂತ ಹೇಳಿ, ಆ ಕ್ರಾಂತಿಯ ಹಿನ್ನೆಲೆಯಲ್ಲೇ ಈಗ ಸಿದ್ದರಾಮಯ್ಯನವರು ದಾಳ ಉರುಳಿಸಿದ್ದಾರೆ. ಒಂದಲ್ಲ ಎರಡಲ್ಲ, 3 ದಾಳಗಳು. ಬಹುಶಃ ನನಗನ್ಸುತ್ತೆ ಈ ಪಟ್ಟದ ಫೈಟ್ಗೆ ಇದು ಬೇರೆ ಇದೆ ದಿಕ್ಕನ್ನು ಕೊಟ್ಟಿದೆ. ಮತ್ತು ಸಿದ್ದರಾಮಯ್ಯನವರು ಎಂಥ ಕಾರ್ಯತಂತ್ರ ಹೆಣೆದಿದ್ದಾರೆ ಅನ್ನೋದನ್ನು ಈ ಹೇಳಿಕೆಗಳು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹಾಗಾದರೆ ಸಿದ್ದರಾಮಯ್ಯನವರು ಅಂತಹ ಯಾವ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಈ ಮೂಲಕ ಯಾವ ಸಂದೇಶ ಕೊಡ್ತಾ ಇದ್ದಾರೆ, ಅವರ ಕಾರ್ಯತಂತ್ರ ಏನು, ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ? ಆ ಕಡೆ ಡಿಕೆ ಶಿವಕುಮಾರ್ ದೆಹಲಿಗೆ ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವರು ಭೇಟಿ ಆಗಲಿಲ್ಲ, ಆದರೆ ಬರಿಗೈಯಲ್ಲೂ ಅವ್ರು ಬಂದಿಲ್ಲ. ಹಾಗಾದರೆ ಏನು ಮಾಡಿ ಬಂದರು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಸುಮ್ಮನೆ ಕೂರೋ ಆಸಾಮಿ ಅಲ್ಲ, ಅಷ್ಟು ಸುಲಭವಾಗಿ ಪಟ್ಟವನ್ನು ಬಿಡುವ ಆಸಾಮಿಯೂ ಅಲ್ಲ. ಅದೇ ಕಾರಣಕ್ಕಾಗಿ ನೋಡಿ, ಸೈಲೆಂಟ್ ಗೇಮರ್ ಅವರು ಕೂಡ, ಯಾವುದೇ ಸದ್ದು ಗದ್ದಲ ಇಲ್ಲದೆ ಸೈಲೆಂಟಾಗಿ ಮತ್ತು ಎಷ್ಟು ಕೂಲಾಗಿ ಅಂತೀರಿ ನೀವು ನೋಡಿದ್ರೆ, ಅರೆ ಹೌದಲ್ಲ, ಭಾಳ ನ್ಯಾಚುರಲ್ ಆಗಿ ಹೇಳ್ತಿದ್ದಾರೆ, ಸ್ವಾಭಾವಿಕವಾಗಿ ಹೇಳ್ತಿದ್ದಾರೆ, ಸಹಜವಾದ ಮಾತಾಡ್ತಿದ್ದಾರೆ, ತಪ್ಪೇನಿದೆ ಅನ್ಸ್ಬೇಕು. ಆದರೆ ಆ ಕಡೆ ನಾನು ಹೇಳ್ತೀನಿ ಕೇಳಿ, ಡಿಕೆ ಶಿವಕುಮಾರ್ ಅವ್ರ ಬಣದಲ್ಲಿ ಬೆಂಕಿ ಧಗ ಧಗ ಹೊತ್ತಿ ಉರಿದು ಕಾಡ್ಗಿಚ್ಚಾಗ್ತಾ ಇದೆ. ಅಂತಹ ಹೇಳಿಕೆಗಳಿವು. ಹಾಗಾದರೆ ಏನು ಹೇಳಿದ್ದಾರೆ? ಬಹುಶಃ ಇದಿದೆಯಲ್ಲ ಮೊದಲನೇ ಹೇಳಿಕೆ, ಇದನ್ನು ಯಾರೂ ಊಹೆ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಹೇಳಿದ್ದಾರೆ ಅವರು ಆ ರೀತಿ. ಇನ್ನೆರಡು ಹೇಳಿಕೆಗಳು ಚರ್ಚೆಯಲ್ಲಿ ಇರುವಂಥದ್ದೇ, ಆದರೆ ಅದಕ್ಕೊಂದು ಬೇರೆ ಆಯಾಮ ಕೊಟ್ಟಿದ್ದಾರೆ ಅಷ್ಟೇ. ಹಿಂದೆ ಚರ್ಚೆ ಆಗಿರುವಂಥದ್ದೇ, ಆದರೆ ಬೇರೆ ಆಯಾಮ ಕೊಟ್ಟಿದ್ದಾರೆ. ಮೊದಲನೇ ಹೇಳಿಕೆ ಯಾವುದು ಅಂದರೆ, ನೋಡಿ, ಯಾರೂ ಕೂಡ ಊಹೆ ಮಾಡಿರಲಿಲ್ಲ, ಯಾರೂ ನಿರೀಕ್ಷೆಯನ್ನೂ ಮಾಡಿರಲಿಲ್ಲ. ಆದರೆ ಸಿದ್ದರಾಮಯ್ಯನವರು 2028ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ ಸ್ಪರ್ಧೆ ಮಾಡುವ ಮಾತನಾಡಿದ್ದಾರೆ. ನಿಮ್ಗೆ ನೆನಪಿರ್ಬೋದು, 2013ರಲ್ಲೇ ಅವರು ಇದು ನನ್ನ ಕೊನೆ ಚುನಾವಣೆ ಅಂತ ಹೇಳಿದರು. ಮತ್ತೆ 2018ರಲ್ಲಿ ಸ್ಪರ್ಧೆ ಮಾಡಿದ್ರು, ಈಗ 2023ರಲ್ಲಿ ಸ್ಪರ್ಧೆ ಮಾಡಿದ್ರು, ಮತ್ತೀಗ 2028ರಲ್ಲಿ ಅವ್ರು ಹೇಳ್ತಿದ್ದಾರೆ, ನನ್ನ ಬೆಂಬಲಿಗರೆಲ್ಲರೂ, ನನ್ನ ಹಿತೈಷಿಗಳೆಲ್ಲರೂ ಕೂಡ ನೀವು ಮತ್ತೆ ಸ್ಪರ್ಧೆ ಮಾಡಬೇಕು ಅಂತ ಹೇಳ್ತಿದ್ದಾರೆ. ನೀವು ಸ್ಪರ್ಧೆ ಮಾಡಿದರೆ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಅಲ್ಲಿಗೆ ಬಿಡಿ, ಅದು ಕ್ಲಿಯರ್. ಇನ್ನು ನೀವು ಯೋಚನೆ ಮಾಡೋದೇ ಬೇಡ. ರಾಜಕಾರಣದಲ್ಲಿ ಗೊತ್ತಿರಲಿ ನಿಮಗೆ, ರಾಜಕಾರಣಿಗಳಿಗೆ ರಿಟೈರ್ಮೆಂಟ್ ಇಲ್ಲ, ಅವ್ರಿಗೆ ಯಾವತ್ತು ನಿವೃತ್ತಿ ಅನ್ನೋದಿಲ್ಲ, ಆಯಿತಾ? ಈಗ ಹೆಚ್ಚಿನವ್ರು ಏನಂತಾರೆ, ಇಲ್ಲ ನಾನು ಚುನಾವಣಾ ರಾಜಕಾರಣದಲ್ಲಿರಲ್ಲ, ಆದರೆ ರಾಜಕೀಯದಲ್ಲಿರ್ತೀನಿ ಅಂತಾರೆ. ಅಂದರೆ ಎಲೆಕ್ಟ್ರಲ್ ಪಾಲಿಟಿಕ್ಸಲ್ಲಿ ಇರೋದಿಲ್ಲ ಅಂತ ಹೇಳ್ತಾರೆ ಅವರು. ಸಿದ್ದರಾಮಯ್ಯವರು ಅದೇ ಥರ ಮಾತಾಡ್ತಾ ಇದ್ರು. ಆದರೆ ಈಗ ಚೇಂಜ್ ಆಗಿದೆ. ಯಾಕೆ ಚೇಂಜ್ ಆಗಿದೆ? ನವೆಂಬರ್ ಕ್ರಾಂತಿಯ ಹಿನ್ನೆಲೆಯಲ್ಲಿ ಚೇಂಜ್ ಆಗಿದೆ. ಇನ್ನೆರಡು ಸ್ಟೇಟ್ಮೆಂಟು ಇದು ಕನೆಕ್ಟೆಡ್, ನಾನು ಹೇಳ್ತೀನಿ ಏನು ಅಂತ. ನವೆಂಬರ್ ಕ್ರಾಂತಿಯ ಹಿನ್ನೆಲೆಯಲ್ಲಿ 2028ಕ್ಕೆ ಮತ್ತೆ ಸ್ಪರ್ಧೆ ಮಾಡ್ತೀನಿ ಅಂತ ಯಾಕೆ ಹೇಳ್ತಿದ್ದಾರೆ? ನಾನು ಸುಮ್ಮನೆ ಕೂರೋ ಆಸಾಮಿ ಅಲ್ಲ, ಏನೋ ನನ್ನೊಂದು ವೇಳೆ ಹೇಳದೆ ಕೇಳದೆ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸ್ಬಿಟ್ಟು DK Shivakumar ಏನಾದರೂ CM ಮಾಡಿದ್ರೆ ನಾನು ಸುಮ್ಮನೆ ಮನೇಲಿ ಕೂತ್ಕೋತೀನಿ ಅಂತ ತಿಳ್ಕೊಬಿಡಿ, ನಾನು ಮತ್ತೆ ಸ್ಪರ್ಧೆ ಮಾಡೋಣೆ, ನನ್ನಲ್ಲಿ ಇನ್ನೂ ಆ ಶಕ್ತಿ ಇದೆ, ಆ ಮೆಸೇಜ್ನ ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಸ್ಪರ್ಧೆ ಮಾಡ್ತಾರೆ ಅಂದರೆ ಬಹಳಷ್ಟು ಶಾಸಕರ ಎದೆಯಲ್ಲಿ ಗಡಗಡ ಶುರು ಆಗುತ್ತೆ. ಬೇರೆ ಯಾರಲ್ಲ, ಕಾಂಗ್ರೆಸ್ MLAಗಳೇ. ಅವ್ರು ಗೆಲ್ಲಬೇಕಿದ್ರೆ ಬಹಳಷ್ಟು ಕ್ಷೇತ್ರಗಳಲ್ಲಿ ಇವರ ಬೆಂಬಲ ಬೇಕೇ ಬೇಕು. ಅದರಲ್ಲೂ ಕೂಡ ಇವರು ಆಕ್ಟಿವ್ ಪಾಲಿಟಿಕ್ಸಲ್ಲಿದ್ದರೆ ಅಷ್ಟು ಸುಲಭ ಅಲ್ಲ. ಮತ್ತು ಹೈಕಮಾಂಡು ಕೂಡ ಸಿದ್ದರಾಮಯ್ಯನವ್ರು ಮತ್ತೆ ಸ್ಪರ್ಧೆ ಮಾಡ್ತೀನಿ ಅಂದರೆ ಬೇಡ, ನೀವು ನಿಲ್ಲಬೇಡಿ ಅಂತ ಹೇಳುವಂಥ ಪರಿಸ್ಥಿತಿಯಲ್ಲಿ ಇವತ್ತಿನ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲ. ಸೊ ಆ ಹಿನ್ನೆಲೆಯಲ್ಲಿ 2028ರಲ್ಲಿ ಮತ್ತೆ ಸ್ಪರ್ಧೆ ಮಾಡ್ತೇನೆ ಅಂತ ಸಿದ್ದರಾಮಯ್ಯನವರು ಹೇಳಿರೋದು ಡೆಫಿನೆಟ್ಲಿ ಇವತ್ತು ನಡೀತಾ ಇರುವಂಥ ಪಾಲಿಟಿಕ್ಸ್, ಅಧಿಕಾರ ಹಸ್ತಾಂತರದ್ದು, ಮುಖ್ಯಮಂತ್ರಿ ಪಟ್ಟದ ಫೈಟ್, ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ತಮ್ಮ ತೂಕವನ್ನು ತಾವೇ ಈ ದಾಳದ ಮೂಲಕ ಹೆಚ್ಚಿಸಿಕೊಂಡಿದ್ದಾರೆ. ನಂಬರ್ 1.
ಎಲ್ಲ ನಮ್ಮ ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಕೂಡ ನೀವು 2028 ಚುನಾವಣೆಗೆ ನಿಲ್ಲೇಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ.
ಇನ್ನು ಎರಡನೇ ಹೇಳಿಕೆ ನೋಡಿ, ಸಂಪುಟ ಪುನರ್ರಚನೆ ಆದರೆ ಸಿದ್ದರಾಮಯ್ಯನವರು ಗಟ್ಟಿಯಾದ ಹಾಗೆ 5 ವರ್ಷ ಅಂತ ಇದೆ ಅಲ್ವಾ? ಅದನ್ನೇ ಅಲ್ವಾ ರಾಜಣ್ಣ ಕೂಡ ಹೇಳಿದ್ದು, 5 ವರ್ಷ ಸಿದ್ದರಾಮಯ್ಯನವರೇ ಗಟ್ಟಿ ಆದ ಹಾಗೆ, ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರೆದ ಹಾಗೆ ಲೆಕ್ಕ ಅಂತ ಹೇಳಿದ್ದಾರೆ ರಾಜಣ್ಣ. ಏನಾಗ್ತಾ ಇದೆ, ಸಿದ್ದರಾಮಯ್ಯನವರು ಏನು ಹೇಳ್ತಿದ್ದಾರೆ, ಸಚಿವ ಸಂಪುಟ ಪುನರ್ರಚನೆ ನಾನೇ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ ಅವರು. ನಾನೇ ಮಾಡ್ಬಿಡ್ತೀನಿ ಸಚಿವ ಸಂಪುಟ ಪುನರ್ರಚನೆ ಅಂತ ಹೇಳ್ತಾ ಇಲ್ಲ. ಈಗ ಬೆಣ್ಣೆಯಿಂದ ಕೂದಲು ತೆಗೆಯೋದು ಅಂತಾರಲ್ಲ, ಆ ರೀತಿ ಮಾತಾಡ್ತಾ ಇದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂದರೆ, 4-5 ತಿಂಗಳ ಹಿಂದೆಯೇ ಸ್ವತಃ ಹೈಕಮಾಂಡೇ ಹೇಳಿತ್ತು ಸಚಿವ ಸಂಪುಟ ಪುನರ್ರಚನೆ ಮಾಡಿ ಅಂತ. ಆದರೆ ಆಗ ನಾನೇ ಹೇಳಿದ್ದೆ 2.5 ವರ್ಷ ಆಗಲಿ, ಅದಾದ ಮೇಲೆ ಸಂಪುಟ ಪುನರ್ರಚನೆ ಮಾಡ್ತೀನಿ ಅಂತ. ಈಗ 2.5 ವರ್ಷ ಆಗ್ತಿದ್ದ ಹಾಗೆ ನಾನು ಹೋಗಿ ಹೈಕಮಾಂಡ್ ಹತ್ರ ಮಾತಾಡ್ತೀನಿ, ಸಚಿವ ಸಂಪುಟ ಪುನರ್ರಚನೆ ಮಾಡ್ತೀನಿ ಅನ್ನುವ ಅರ್ಥದಲ್ಲಿ ಮಾತಾಡ್ತಾ ಇದ್ದಾರೆ. ಅಲ್ಲಿಗೆ ಇದು ಒಂದು ಹೊಡೆತವೇ. ಈಗ DK Shivakumar ತಾನು CM ಆಗಬೇಕು ಅಲ್ಲಿ ಓಡಾಡ್ತಾ ಇದ್ರೆ, ಈ ಕಡೆ ಸಿದ್ದರಾಮಯ್ಯನವರು ಸಚಿವ ಸಂಪುಟ ಪುನರ್ರಚನೆ ಮಾಡಿ ತಮ್ಮ ಮುಖ್ಯಮಂತ್ರಿ ಕುರ್ಚಿಯನ್ನು ಮತ್ತಷ್ಟು ಗಟ್ಟಿ ಮಾಡಿಕೊಳ್ಳುವ ಮಾತಾಡ್ತಾ ಇದ್ದಾರೆ. ಅಲ್ಲಿಗೆ ಸಿದ್ದರಾಮಯ್ಯನವರು ಹೈಕಮಾಂಡ್ ಹತ್ರ ಮಾತಾಡಿ ಇನ್ನೂ 2 ವರ್ಷ ನಾನೇ ಕಂಟಿನ್ಯೂ ಆಗೋದು ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ದಾರೆ ಅನ್ನೋದು ಕೂಡ ಈ ಹೇಳಿಕೆ ಸ್ಪಷ್ಟಪಡಿಸ್ತಾ ಇದೆ. ಇದು ಕಿಡಿ ಹೊತ್ತಿ ಉರಿದು ಕಾಡಿಗೆ ಚಾಗಲ್ವಾ ಆ ಕಡೆ DK Shivakumar ಬಣದಲ್ಲಿ. ಮೂರನೇ ಪಾಯಿಂಟಿಗೆ ಬನ್ನಿ, ಅದು ಇನ್ನೂ ಚೆನ್ನಾಗಿದೆ ನೋಡಿ. ನಿಮಗೆ ನೆನಪಿರ್ಬೋದು, ಸಿದ್ದರಾಮಯ್ಯನವರು ಹಿಂದೆ 2-3 ಬಾರಿ ಹೇಳಿದರು, 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿ. ಆದರೆ ಇವತ್ತು ಅದೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ, 5 ವರ್ಷ ನಾನೇ CM, ಆದರೆ ಹೈಕಮಾಂಡ್ ಹೇಳಿದರೆ ಮಾತ್ರ. ಈವನ್ ರಿಪೋರ್ಟರ್ಸೇ ಕೇಳ್ತಾರೆ, ಸರ್ 5 ವರ್ಷ ನೀವೇ CM ಅಂತ. ಅವರು 5 ವರ್ಷ ನಾನೇ CM ಅಂತಲೂ ಹೇಳಲ್ಲ, ಹೌದು ನಾನೇ ಮುಖ್ಯಮಂತ್ರಿ ಇನ್ನುಳಿದ ಅವಧಿಗೆ ಅಂತಲೂ ಹೇಳಲ್ಲ, ಇನ್ನೂ 2 ವರ್ಷ ನಾನೇ CM ಅಂತಲೂ ಹೇಳಲ್ಲ. 5 ವರ್ಷ ನೀವೇ ಮುಖ್ಯಮಂತ್ರಿನ ಸರ್ ಅಂತ ಕೇಳಿದ್ರೆ ಹೈಕಮಾಂಡ್ ಹೇಳಿದರೆ ಇಷ್ಟೇ ಹೇಳೋದವರು, ಹೈಕಮಾಂಡ್ ಹೇಳಿದರೆ ಅಂತಾರೆ. ಅಂದರೆ ಹೈಕಮಾಂಡಿಗೆ ನಾನು ಲಾಯಲ್ ಆಗಿದ್ದೀನಿ, ಹೈಕಮಾಂಡ್ನ ವಿರುದ್ಧ ಹೆಜ್ಜೆ ಇಡ್ತಾ ಇಲ್ಲ, ಹೈಕಮಾಂಡ್ಗೆ ವಿಧೇಯನಾಗಿದ್ದೇನೆ, ಹೈಕಮಾಂಡ್ ಹೇಳಿದ್ರೆ ನಾನೇ ಪೂರ್ಣಾವಧಿ ಮುಖ್ಯಮಂತ್ರಿ ಅನ್ನೋ ಮೆಸೇಜ್. ಅಲ್ಲಿಗೆ ಈಗ ಹೆಂಗಿದ್ರು ಹೈಕಮಾಂಡ್ ಹತ್ರ ಹೋಗ್ಬೇಕು. ಹೈಕಮಾಂಡ್ ಹತ್ರ ಹೋಗುವಾಗ ಯಾವುದೇ ದೂರಿಗೆ ಅವಕಾಶ ಇರಬಾರ್ದು ಇವ್ರ ವಿರುದ್ಧ. ಏನೋ ಸಿದ್ದರಾಮಯ್ಯನವರು ಹೈಕಮಾಂಡ್ ವಿರುದ್ಧ ನಡೆ ಇಡ್ತಾ ಇದ್ದಾರೆ ಅಂತೇಳಿ ಅಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅವಕಾಶ ಇರಬಾರ್ದು. ಆ ಕಾರಣಕ್ಕಾಗಿ ಈಗ ಸಿದ್ದರಾಮಯ್ಯನವರು ಹೈಕಮಾಂಡ್ ಹೇಳಿದರೆ ಅಂತ ಹೇಳಿ ಅಲ್ಲೊಂದು ಆ್ಯಂಟಿಸಿಪೇಟರಿ ಬೇಲ್ ತಗೊಂಡಂಗೆ ಅದು ಆ ರೀತಿಯ ಹೆಜ್ಜೆಯನ್ನು ಕೂಡ ಇಡ್ತಿದ್ದಾರೆ. ಅಲ್ಲಿಗೆ ಅವ್ರ ಹೈಕಮಾಂಡ್ಗೆ ಲಾಯಲ್ ಆಗಿ ನಾನಿದ್ದೀನಿ, ಹೈಕಮಾಂಡ್ ಕೂಡ ನನ್ನ ಜೊತೆ ಮಾತುಕತೆ ನಡೆಸಿದ್ರೆ ಮುಂದೆ ಏನು ತೀರ್ಮಾನ ಆಗಬೇಕು ಆಗುತ್ತೆ ಅನ್ನೋ ಲೆಕ್ಕದಲ್ಲಿ ಇದ್ದಾರೆ. ಹಾಗಾದರೆ ಸಿದ್ದರಾಮಯ್ಯನವ್ರ ತಲೆಯಲ್ಲಿ ಏನಿದೆ ನೋಡಿ, ಸಿದ್ದರಾಮಯ್ಯನವ್ರ ತಲೆ ನಂಬರ್ 1 ಅವ್ರ ತಲೆಯಲ್ಲಿರೋದು. ಕೇಳ್ತಾರೆ 5 ವರ್ಷ ಪೂರ್ಣ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ. ಹೈಕಮಾಂಡ್ ಏನಾದರೂ ಇಲ್ಲ, ಏನಾದರೂ ಒಂದು ನಾವು ನಾಯಕತ್ವ ಬದಲಾವಣೆ ಮಾಡಲೇಬೇಕು, ಫ್ಯೂಚರ್ ಲೀಡರ್ಶಿಪ್ನ ಬೆಳೆಸಬೇಕು ಅನ್ನುವಂಥ ಮಾತನಾಡಿದ್ದೇ ಆದರೆ ಸಿದ್ದರಾಮಯ್ಯವ್ರು ತುಂಬ ಪಟ್ಟು ಹಿಡಿಯೋಕ್ಕೆ ಹೋಗಲ್ಲ. ಆದರೆ DK Shivakumar CM ಅಂತಲೇ ಅವ್ರು ಒಪ್ಪಲ್ಲ. ವೋಟಿಂಗ್ ಆಗಲಿ, ಪ್ರಜಾಪ್ರಭುತ್ವ ರೀತಿಯಲ್ಲಾಗಲಿ, ಶಾಸಕರ ಆಯ್ಕೆ ಮಾಡಲಿ ಅಂತಾರೆ. ಅಲ್ಲಿಗೆ ಸತೀಶ್ ಜಾರಕಿಹೊಳಿ ಅಂತ ಏನು ಯತೀಂದ್ರ ಒಂದು ಬಿಟ್ಟಿದ್ರಲ್ಲ, ಅಲ್ಲಿಗೆ ಬಂದು ನಿಲ್ಲುತ್ತೆ. ಕಡೆಗದು ಸತೀಶ್ ಜಾರಕಿಹೊಳಿ ಆಗ್ತಾರೋ, ಪರಮೇಶ್ವರ್ ಆಗ್ತಾರೋ, ಮತ್ತೊಬ್ಬರು ಆಗ್ತಾರೋ ನೆಕ್ಸ್ಟ್. ಆದರೆ ಒಂದಂತೂ ನಿಜ, DK Shivakumar ಮುಖ್ಯಮಂತ್ರಿ ಆಗಲಿಕ್ಕೆ ಬಿಡುವ ಮನಸ್ಥಿತಿಯಲ್ಲಿ ಖಂಡಿತವಾಗಿಯೂ ಸಿದ್ದರಾಮಯ್ಯನವರು ಇಲ್ಲ ಅನ್ನೋದು ಇದರಲ್ಲಿ ಸ್ಪಷ್ಟವಾಗ್ತಾ ಇದೆ. ಹಾಗಾದರೆ DK Shivakumar ಏನು ಮಾಡ್ತಾ ಇದ್ದಾರೆ? DK Shivakumar ಡೆಲ್ಲಿಗೆ ಹೋದರು, ರಾಹುಲ್ ಗಾಂಧಿ ಭೇಟಿಗೆ ಅಂತಲೇ ಎಲ್ಲ ಸುದ್ದಿ ಆಯಿತು. ನೋ, ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು ರಾಹುಲ್ ಗಾಂಧಿ ಭೇಟಿ ಅಷ್ಟು ಸುಲಭ ಇಲ್ಲ ಅಂತ. ಬಿಹಾರ ಎಲೆಕ್ಷನ್ ಇಟ್ಕೊಂಡು ಯಾರಾದರೂ ಇಲ್ಲಿ ಕರ್ನಾಟಕದ ಮಾತುಕತೆ ಮಾಡ್ತಾರೇನ್ರಿ? ಅವ್ರಿಗೇನಾದ್ರು ತಲೆ ಕೆಟ್ಟಿದೆಯಾ? ಯಾವ ಕಾರಣಕ್ಕೂ ಅದು ಸಾಧ್ಯವೇ ಇರಲಿಲ್ಲ. ಆದರೆ ನೋಡಿ, ಬಿಹಾರ್ ಚುನಾವಣೆ ಮುಗಿದ ನಂತರ ಏನು ಮಾಡ್ಬೇಕಲ್ಲ, ಅದಕ್ಕೆ ಬೇಕಾದ ಫೌಂಡೇಶನ್ ರೆಡಿ ಮಾಡೋಕ್ಕೆ ಹೋಗಿದ್ದು DK Shivakumar ಅವರು. ಅದನ್ನು ಮಾಡಿ ಬಂದಿದ್ದಾರೆ. ನನಗೆ ಅಪಾಯಿಂಟ್ಮೆಂಟ್ ಕೊಡಿಸ್ಬೇಕು, ನನ್ನ ಬಿಟ್ಟು ಯಾವುದೇ ತೀರ್ಮಾನ ಆಗಬಾರ್ದು, ಏನೇನು ಹೇಳಬೇಕು ಹೈಕಮಾಂಡ್ನ ನಾಯಕರಿಗೆ ಅದನ್ನು ಮುಟ್ಟಿಸಿ ಬಂದಿದ್ದಾರೆ ಅವರು. ಆ ಮೂಲಕ ಸಿದ್ದರಾಮಯ್ಯನವರು ತಮ್ಮ ದಾಳವನ್ನು ಉರುಳಿಸಿರುವ ಸಂದರ್ಭದಲ್ಲೇ DK Shivakumar ದೆಹಲಿಯಲ್ಲಿ ತಮ್ಮ ದಾಳ ಉರುಳಿಸಿದ್ದಾರೆ. ನೀವು ಅಂದ್ಕೊಂಡಷ್ಟು ಸುಲಭ ಅಲ್ಲ ಅವರು ಕೂಡ, ಇದು ವಾಸ್ತವ ಆಗಿರೋದು. ರಾಹುಲ್ ಗಾಂಧಿ ಭೇಟಿ ಆಗಿಲ್ಲ, ಎಸ್ 100% ನಿಜ, ಅದು ಸಾಧ್ಯವೂ ಇರಲಿಲ್ಲ, ಅವರಿಗೂ ಗೊತ್ತಿತ್ತು. ಆದರೆ DK Shivakumar 14ರ ನಂತರ, 14ನೇ ತಾರೀಕು ಬಿಹಾರದ ಫಲಿತಾಂಶ ಬಂದ ನಂತರ ಅಥವಾ ಅದಕ್ಕೂ ಮೊದಲು 11ನೇ ತಾರೀಕು ಎರಡನೇ ಹಂತದ ಮತದಾನ ಮುಗಿಯುತ್ತೆ. ಅದಾದ ನಂತರ ಯಾವಾಗ ಸಿಗುತ್ತೋ ಆವಾಗ ಸಿದ್ದರಾಮಯ್ಯನವರಿಗಿಂತ ಮೊದಲು ಒಂದು ಅಪಾಯಿಂಟ್ಮೆಂಟ್ ಸಿಗಬೇಕು. ಆ ಪ್ರಯತ್ನವನ್ನು ದೆಹಲಿಗೆ ಹೋಗಿ ನಡೆಸಿ ಬಂದಿದ್ದಾರೆ. ಇಬ್ಬರು ತಮ್ಮ ತಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೇರಿಗೆ ಸವ್ವಾ ಸೇರು ಅನ್ನೋ ಹಾಗೆ ಮಾಡ್ತಿದ್ದಾರೆ. ಆದರೆ ಅಂತಿಮವಾಗಿ ಹೈಕಮಾಂಡ್ ನೋಡಿ, ಹೈಕಮಾಂಡ್ ಈ ತರಾತುರಿಯಲ್ಲಿಲ್ಲ, ಇವರಿಬ್ಬರಿಗೂ ತರಾತುರಿ ಇದೆ. ಹೈಕಮಾಂಡ್ ಬಿಹಾರ್ ಕಡೆ ಗಮನ ಕೊಟ್ಟಿದೆ. ಅಲ್ಲಿ ರಿಸಲ್ಟ್ ಬಂದ ಮೇಲೂ ಕೂಡ ಅಲ್ಲಿ ಸರ್ಕಾರ ರಚನೆ ಮಾಡ್ಲಿಕ್ಕೆ ಸಾಧ್ಯವಾ? ಆ ಕಡೆ ಒಂದು ವಾರ ಆ ಕಡೆ ಹೋಗಿ ಹೋಗುತ್ತೆ. ಅದಾದ ಮೇಲೆ ಇಲ್ಲೆಲ್ಲ ಪ್ರಕ್ರಿಯೆಗಳು ಚುರುಕು ಪಡೆಯೋದು. ಅವಾಗ ಏನು ಬೇಕಾದರೂ ಆಗ್ಬೋದು. Anything may happen. ಅಂತಿಮವಾಗಿ ಹೈಕಮಾಂಡ್ನ ಅಂಗಳಕ್ಕೆ ಹೋದಾಗ, ಹೈಕಮಾಂಡ್ ಸಮ್ಮುಖದಲ್ಲಿ ಚರ್ಚೆಗಳು ನಡೆದಾಗ ಏನು ಬೇಕಾದರೂ ಆಗ್ಬೋದು. ಅದು ಏನಾಗುತ್ತೆ ಅದನ್ನು ಆಧರಿಸಿ ರಾಜ್ಯ ರಾಜಕಾರಣದ ಭವಿಷ್ಯವೂ ಕೂಡ ತೀರ್ಮಾನ ಆಗುತ್ತೆ. ನಿಮ್ಮ ಪ್ರಕಾರ ಏನಾಗ್ಬೋದು? ಸಿದ್ದರಾಮಯ್ಯನವರೇ ಮುಂದುವರಿಬೋದಾ, ಅಥವಾ dkshivakumar ಮುಖ್ಯಮಂತ್ರಿ ಆಗ್ಬೋದಾ, ಅಥವಾ ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನೋ ಹಾಗೆ ಮೂರನೇವರು ಯಾರು ಮುಖ್ಯಮಂತ್ರಿ ಆಗಿ ಬರ್ಬೋದಾ? ಏನಾಗ್ಬೋದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.